ಈ ಲೋಕಸಭೆ ಚುನಾವಣೆಯಲ್ಲಿ ಪಕ್ಷ ಯಾರಿಗೆ ಟಿಕೆಟ್ ಕೊಡುತ್ತದೆ ಅದರ ಆಧಾರದ ಮೇಲೆ ನಿರ್ಣಯವಾಗುತ್ತದೆ, ನಿರ್ಧಾರವಾಗುತ್ತದೆ. ಏನಾಗ್ತದೆ, ಚುನಾವಣೆ ಸಂದರ್ಭದಲ್ಲಿ ಬಹಳಷ್ಟು ಜನ ಡೀಲರ್ಗಳಾಗ್ಬಿಡ್ತಾರೆ. ಮನಿ ಏನಪ್ಪಾ ಅಂತ ಹೇಳಿದ್ರೆ ಮೇನ್ ಆಸ್ಪೆಕ್ಟ್ ಆಗಿ ಇಟ್ಕೊಂಡು ಇವತ್ತು ಚುನಾವಣೆ ಮಾಡ್ತಾರೆ. ಅಂಥವರಿಗೆ ಜಿಲ್ಲಾ congress ಸಮಿತಿಯವರು ಯಾವುದೇ ಮೀಟಿಂಗ್ಗಳಿಗೆ ಕರಿಬಾರದು. ಅದು ಯಾರೇ ಇರಲಿ, ಅದು ಎಷ್ಟೇ ದೊಡ್ಡವರು, congress ಪಕ್ಷವನ್ನು ಬಿಟ್ಟು ಬೇರೆ ಪಕ್ಷಕ್ಕೆ ಏನಾದರೂ ಮಾಡುತ್ತಾ ಇದ್ದಾರೆ ಅಂತಂದ್ರೆ ಮೊದಲೇ ಮುಲಾಜಿಲ್ಲದೆ ಚೆಂಡು ಹಿಡಿದು ಹೊರಗಡೆ ದಬ್ರಿ. ಅವಾಗೇನಪ್ಪ ಅಂದ್ರೆ ಪಕ್ಷ ಗೆಲ್ಲುತ್ತದೆ. ಆದರೆ ಏನಾಗ್ತದೆ, ಅವ ಗೆಲ್ಲಬೇಕು, ಇವ ಸೋಲ್ಬೇಕು. ನಮ್ಮವರೇ ಇರ್ತಾರೆ, congress ಪಾರ್ಟಿ, congress ಕ್ಯಾಂಡಿಡೇಟ್ಗಳೇ, ಬೇರೆ ಯಾರಿಲ್ಲ, congress ಕ್ಯಾಂಡಿಡೇಟ್ಗಳೇ. ಅದರಲ್ಲಿ ಸಹಿತ ವಿಭಜನೆ ಮಾಡ್ತಾರೆ. ಬಹಳ ನೋವಾಗುತ್ತದೆ ಮನಸ್ಸಿಗೆ. ಇನ್ನು ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ವಿಸ್ತಾರವಾಗಿ ಚರ್ಚೆಗಳು ಮಾಡೋಣ. ಯಾಕಂದ್ರೆ ನಮಗೂ ಸುದೀರ್ಘವಾಗಿರ್ತಕ್ಕಂಥ ಏನೋ ಅನುಭವ ಇದೆ. ಸುದೀರ್ಘವಾಗಿರ್ತಕ್ಕಂಥ ರಾಜಕೀಯದಲ್ಲಿ ನಾವೇ ನಿನ್ನೆ ಮೊನ್ನೆ ಬಂದಿರತಕ್ಕಂಥವ್ರಲ್ಲ. 1989ನೇ ಇಸ್ವಿಲಿಂದ ನಾವು ರಾಜಕೀಯದಲ್ಲಿ ಇದ್ದೀವಿ. ಏನಂಬುದು ನಮಗೆ ಗೊತ್ತಿದೆ. ಬಸವಟಪ್ಪ ಯಜಮಾನರು ಅವರು ಬಹಳ ದೊಡ್ಡವರು. ಬಸವಟಪ್ಪ ಯಜಮಾನರು ಅವರು ಅಣ್ಣವರು ಸಮಾನ. ಅವ್ರಿಗೆ ಯಾವಾಗಲೂ ನಾವು ಅಣ್ಣವರು ಅಂತೇಳಿ ಇದು ಮಾಡ್ತೀವಿ. ಆದರೆ ಇನ್ನೂರಿಗೆ ಅವ್ರದ್ದು ಆಶೀರ್ವಾದ ಆಗಿಲ್ಲ. ಬರೀ ಮಕ್ಕಳ ಮೇಲೆ ಆಶೀರ್ವಾದ ಕೊಟ್ಟರು, ನಮ್ಮ ಮಂದಿ ಮೇಲೆ ಕೊಟ್ಟಿಲ್ಲ. ಇನ್ನು ಮಂದಿಗೆ ಆಶೀರ್ವಾದ ಮಾಡೋದನ್ನು ಅವ್ರು ಕಲಿಬೇಕು. ಇರಲಿ, ಅದೆಲ್ಲ ಮಾತಾಡೋದಿಲ್ಲ. ಸೊ ತಮ್ಮೆಲ್ಲರಿಗೆ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು ಸನ್ಮಾನ್ಯ Shri Iqbal Ansari ಸಾಹೇಬರಿಗೆ. ಈಗ ಈ ಸದ್ಯದ.